ಹಾಯ್ ಹಲೋ ಎವ್ರಿವನ್, ನಮಸ್ತೆ. Welcome back to my Vidyaraj EduPoint YouTube channel. Yes, ಇವತ್ತಿನ ಕ್ಲಾಸ್ ಒಳಗೆ ನಾವು ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ತಿಳ್ಕೊಂಡು ಬರೋಣ. ಏನಿದು ಕಲೆ ಮತ್ತು ವಾಸ್ತುಶಿಲ್ಪ ಅಂತಂದರೆ, ನೀವು ಈಗಾಗಲೇ ನಿನ್ನೆ ಕ್ಲಾಸಲ್ಲಿ ಅಥವಾ ಬೆಳಗಿನ ಕ್ಲಾಸಲ್ಲಿ ನೀವು ನೋಡ್ಕೊಂಡಿರ್ತೀರಿ, ಕಾಶ್ಮೀರ ಕಾರ್ಕೋಟ ಸಾಮ್ರಾಜ್ಯದ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ವಿ. ಅದರಲ್ಲಿ ರಜಪೂತರು ಬರ್ತಾರೆ, ರಜಪೂತರ ಗುಣಧರ್ಮಗಳನ್ನು ನೋಡ್ಕೊಂಡಿದ್ವಿ. ಸೊ ಇವಾಗ ನಾವು ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳೋಣಂತೆ. ರಜಪೂತ ಕಾಲದ ವಾಸ್ತುಶಿಲ್ಪ, ಸಾಹಿತ್ಯ ಮತ್ತು ಕಲೆಗಳು ಶ್ರೀಮಂತವಾಗಿದ್ವು. ಸೊ ಹೇಗಿತ್ತು ರಜಪೂತರ ಕಾಲದ ಒಂದು ಕಲೆ ಮತ್ತು ವಾಸ್ತುಶಿಲ್ಪ ಅಂತಂದರೆ, ಅವರು ಏನು ಮಾಡ್ತಾಯಿದ್ರು, ಕಲೆ ಮತ್ತು ಸಾಹಿತ್ಯಕ್ಕೆ, ವಾಸ್ತುಶಿಲ್ಪಕ್ಕೆ ತುಂಬಾ ಬೆಲೆಯನ್ನು ಕೊಡ್ತಾಯಿದ್ರು. ಸೊ ಅದರಿಂದ ಅದೇನಾಗಿತ್ತು, ತುಂಬಾ ಶ್ರೀಮಂತ ಆಗಿತ್ತು. ಅವರ ಒಂದು ಕಲಾತ್ಮಕ ದೇವಾಲಯಗಳಾಗಿರಬಹುದು, ಸುಂದರವಾದಂತಹ ಅರಮನೆಗಳಾಗಿರಬಹುದು, ಬಲಿಷ್ಠವಾದಂತಹ ಕೋಟೆಗಳನ್ನು ನಾವು ಇಂದಿಗೂ ಸಹ ಕಾಣ್ಬೋದು. ಅಂದರೆ ಅವರ ಒಂದು ಕಲೆ ಆಗಿರಬಹುದು, ವಾಸ್ತುಶಿಲ್ಪ ಅತ್ಯಂತ ಏನಾಗಿತ್ತು, ಶ್ರೀಮಂತ ಅಂದರೆ ಬಲಿಷ್ಠವಾಗಿತ್ತು, ತುಂಬಾ ಸುಂದರವಾಗಿತ್ತು ಅಂತಕ್ಕಂಥದ್ದು. ಅಂತಹ ಕೆಲವು ವಾಸ್ತುಕೃತಿಗಳು ಸಹ ನಮಗೆ ನೋಡಲಿಕ್ಕೆ ಕಾಣಸಿಗತ್ತೆ, ನೋಡೋಣಂತೆ. ಸೊ ಫಸ್ಟ್ ಬರುತ್ತೆ ಖಜುರಾಹೋ ಅಂತಕ್ಕಂಥದ್ದು. ಇವು ಕೂಡ ತುಂಬಾ ಫೇಮಸ್ಸು, ಮಧ್ಯಪ್ರದೇಶದ ಖಜುರಾಹೋ ಅಂತಕ್ಕಂಥದ್ದು. ಈ ಖಜುರಾಹೋ ಎಂಬಲ್ಲಿನ ವಿಶ್ವವಿಖ್ಯಾತ ಖಂಡೋರಾಯ ಮಹಾದೇವ ಮಂದಿರ. ಯಾವುದ್ರಿ? ಖಂಡೋರಾಯ ಮಹಾದೇವ ಮಂದಿರ. ಇಲ್ಲಿ ಬರ್ತಕ್ಕಂತಹ ಎಂಬತ್ತೈದು ಮಂದಿರಗಳು. ಓಕೆ, ಇಲ್ಲಿ ಎಂಬತ್ತೈದು ಮಂದಿರಗಳು ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಹಾಗಾದರೆ ಖಜುರಾಹೋ ಅಂತಕ್ಕಂಥದ್ದು ಇದು ಖಜುರಾಹೋದಲ್ಲಿ ವಿಶ್ವವಿಖ್ಯಾತ ಖಂಡೋರಾಯ ಮಹಾದೇವ ಮಂದಿರ. ನೋಡ್ರಿ, ನೆನ್ಪಿಟ್ಕೊಳ್ರಿ, ಖಜುರಾಹೋ ಇದು ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. ರಜಪೂತರ ಕಾಲದೊಳಗೆ ಖಂಡೋರಾಯ ಮಹಾದೇವ ಮಂದಿರ ಇಲ್ಲಿರ್ತಕ್ಕಂತಹ ಒಂದು ವಿಶ್ವವಿಖ್ಯಾತ ಮಹಾದೇವ ಮಂದಿರ ಆಗಿರುತ್ತೆ. ಇಲ್ಲಿ ಎಂಬತ್ತೈದು ಮಂದಿರಗಳು ಕಂಡು ಬರುತ್ತೆ ಇಲ್ಲಿ ಖಜುರಾಹೋದಲ್ಲಿ. ಅವುಗಳಲ್ಲಿ ಈಗ ಇಪ್ಪತ್ತೆರಡು ಉಳಿದಿವೆ. ಅಂದರೆ ಇನ್ನೇ ಇತರೆ ಎಲ್ಲ ಏನಾಗಿರುತ್ತೆ, ನಾಶ ಆಗಿ ಹೋಗ್ಯವು. ಸೊ ಇವಾಗ ಸದ್ಯಕ್ಕೆ ಇಪ್ಪತ್ತೆರಡು ಉಳಿದಿರ್ತಕ್ಕಂಥದ್ದು. ಸೊ ಎಷ್ಟು ಒಟ್ಟಾರೆಯಾಗಿ ಅರವತ್ತ್ಮೂರು ನಾಶ ಆಗಿರಬಹುದು ಮೇ ಬಿ ಅಲ್ವಾ. ಎಸ್, ಹಾಗಾದರೆ ನೆಕ್ಸ್ಟ್ ಬರ್ತಕ್ಕಂಥದ್ದು ದಿಲ್ವಾರ ಅಂತ ಬರುತ್ತೆ. ಓಕೆ, ಇಲ್ಲಿ ನೀವು ಗಮನಿಸ್ಕೊತೀರಿ ನೋಡ್ರಿ, ಇದು ಖಂಡೋರಾಯ ಮಹಾದೇವ ಮಂದಿರ ಖಜುರಾಹೋದಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿ ಬರ್ತಕ್ಕಂಥದ್ದು ಇದು ದಿಲ್ವಾರ ಮಂದಿರ, ಅಬು ಪರ್ವತದಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗುವಂಥದ್ದು. ಇಲ್ಲಿ ನೋಡ್ರಿ, ದಿಲ್ವಾರದ ಬಗ್ಗೆ ಸ್ವಲ್ಪ ಮಾಹಿತಿ. ರಾಜಸ್ಥಾನದಲ್ಲಿ ಕಂಡುಬರುತ್ತೆ ಇದು ದಿಲ್ವಾರ. ಅಬು ಪರ್ವತದ ಮೇಲಿನ ದಿಲ್ವಾರ. ಎಲ್ರಿ? ಅಬು ಪರ್ವತದ ಮೇಲೆ ಕಾಣಿಸುತ್ತಾ? ಎಸ್, ಅಬು ಪರ್ವತದ ಮೇಲಿನ ದಿಲ್ವಾರ ಎಂಬಲ್ಲಿನ ಅಮೃತ ಶಿಲಾ ಮಂದಿರದ ಸೂಕ್ಷ್ಮವಾದಂತಹ ಕೆತ್ತನೆಯ ಮೋಹಕ ಕೃತಿಗಳು ಜಗತ್ಪ್ರಸಿದ್ಧವಾಗಿವೆ. ನೋಡ್ರಿ, ಸೂಕ್ಷ್ಮವಾದಂತಹ ಕೆತ್ತನೆ ಐತೆ, ಅದನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಎಷ್ಟು ಸೂಕ್ಷ್ಮವಾಗೈತಿ ಈ ಕೆತ್ತನೆ ಅಂತ. ಸೊ ಅತ್ಯಂತ ಜಗತ್ ಪ್ರಸಿದ್ಧವಾದದ್ದು. ಇದು ಎಲ್ಲೈತೆ ಅಂತಂದ್ರೆ ಅಬು ಪರ್ವತದ ಮೇಲೆ ಇರ್ತಕ್ಕಂತಹ ದಿಲ್ವಾರ ಎಂಬಲ್ಲಿ ಅಮೃತ ಶಿಲಾ ಮಂದಿರ. ಓಕೆ, ಅಮೃತ ಶಿಲೆಗಳಿಂದ ಕಟ್ಟಿರ್ತಕ್ಕಂತಹ ಒಂದು ಮಂದಿರ ಸೂಕ್ಷ್ಮವಾದಂತಹ ಕೆತ್ತನೆಗಳಿಂದ ಕೂಡಿದೆ ಅಂತಕ್ಕಂಥದ್ದು. ಸೊ ನೋಡ್ರಿ ಇಲ್ಲಿ.
ಇದು ಯಾವ್ದ್ರಿ ಇದು? ಖಂಡೋರಾಯ ಮಹಾದೇವ ಮಂದಿರ, ಖಜುರಾಹೋದ್ದು, ಹೌದಲ್ವಾ? ಸೊ ನೆಕ್ಸ್ಟ್ ಇಲ್ಲಿ ನೋಡ್ರಿ ಇದು ಹೇಗಿದೆ ಅಂತ. ಇದೊಂದು ಕಲೆ ವಾಸ್ತುಶಿಲ್ಪ ನೋಡ್ರಿ ಎಷ್ಟು ಸೂಕ್ಷ್ಮವಾದಂಥದ್ದು. ಇದು ಅಬು ಪರ್ವತದ ಒಂದು ದಿಲ್ವಾರ ಮಂದಿರ ಆಗಿರುತ್ತೆ ನೋಡ್ರಿ, ಸೂಕ್ಷ್ಮವಾದಂತಹ ಕೆತ್ತನೆ, ಯಾವುದು ಅಮೃತ ಶಿಲೆಗಳಿಂದ ಕೂಡಿದಂತಹ ಮಂದಿರ. ಓಕೆನಾ, ನೋಡಿದ್ರಲ್ವಾ? ಎಸ್, ನೆಕ್ಸ್ಟ್ ಬರ್ತಕ್ಕಂಥದ್ದು ಕೋರ್ನಾಕ್, ಒಡಿಸ್ಸಾದ ಕೋರ್ನಾಕ್ ಅಂತಕ್ಕಂಥದ್ದು. ಈ ಕೋರ್ನಾಕ್ ಎಂಬಲ್ಲಿನ ಅಪೂರ್ವವಾದಂತಹ ಸೂರ್ಯ ದೇವಸ್ಥಾನ ಐತ್ರಿ. ಸೂರ್ಯದೇವನ ರಥದಂತೆ ಇರ್ತಕ್ಕಂಥ ಭಾರತದ ಭವ್ಯ ಹಾಗೂ ಬೃಹತ್ ದೇವಾಲಯಗಳಲ್ಲಿ ಕೂಡ ಇದು ಒಂದಾಗಿದೆ. ಯಾವ್ದ್ರಿ ಹಂಗಾದ್ರೆ? ಸೂರ್ಯ ದೇವಸ್ಥಾನ, ಕೋರ್ನಾಕ್ ಎಂಬಲ್ಲಿರ್ತಕ್ಕಂತಹ ಅಪೂರ್ವವಾದ ಸೂರ್ಯ ದೇವಸ್ಥಾನ, ಸೂರ್ಯದೇವನ ರಥದಂತೆಯೇ ಇರ್ತಕ್ಕಂಥ ಭಾರತದ ಭವ್ಯ ಹಾಗೂ ಬೃಹತ್ ದೇವಾಲಯಗಳಲ್ಲಿ ಒಂದು. ನೋಡ್ರಿ, ಭವ್ಯವಾದ ಬೃಹತ್ತಾದಂತಹ ದೇವಾಲಯಗಳಲ್ಲಿ ಇದು ಕೂಡ ಒಂದು ಅಂತ ಹೇಳ್ತಾ ಇದ್ದಾರೆ. ರಥದ ಇಪ್ಪತ್ನಾಲ್ಕು ಗಾಲಿಗಳನ್ನು ಸುಂದರವಾಗಿ ಕೊರೆಯಲಾಗಿದೆ. ನೋಡ್ರಿ, ಒಂದು ರಥಕ್ಕೆ ಇಪ್ಪತ್ನಾಲ್ಕು ಗಾಲಿಗಳಿದೆ ಅಂತೆ. ಸೊ ಅದನ್ನು ಸುಂದರವಾಗಿ ಕೊರೆಯಲಾಗಿದೆ ಅಂತಕ್ಕಂಥದ್ದು. ಇದು ಕೂಡ ನಿಮಗೆ ಕೋರ್ನಾಕಲ್ಲಿ ಸಿಗತ್ತೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಭುವನೇಶ್ವರ. ಅದೇ ಒಡಿಸ್ಸಾದ ಭುವನೇಶ್ವರ. ಭುವನೇಶ್ವರ ಎಂಬಲ್ಲಿ ಲಿಂಗರಾಜ ದೇವಾಲಯ ಒಂದು ಸಾವಿರ ವರ್ಷಗಳಷ್ಟು ಹಳೆಯದು. ನೋಡ್ರಿ, ಒಂದು ಸಾವಿರ ವರ್ಷಗಳಷ್ಟು ಹಳೆಯದಾದಂತಹ ಲಿಂಗರಾಜ ದೇವಸ್ಥಾನ ಐತೆ ಅಂತ. ಎಲ್ಲಿ? ಭುವನೇಶ್ವರದಲ್ಲಿ. ಇದರ ಶಿಖರ ಎಷ್ಟೈತ್ರಿ? ನೂರ ಎಂಬತ್ತು ಅಡಿ ಎತ್ತರ ಐತಿ. ಎಸ್, ಇಲ್ಲಿದೆಯಾ? ಎಸ್, ಇಲ್ಲೈತೆ ನೋಡ್ರಿ ಈ ಕಡೆ ಲಿಂಗರಾಜ ದೇವಸ್ಥಾನ. ಓಕೆ, ಎಸ್, ಒಂದು ನಿಮಿಷ. ನೂರ ಎಂಬತ್ತು ಅಡಿ ಎತ್ತರದ ಲಿಂಗರಾಜ ದೇವಸ್ಥಾನ. ಇದರ ಶಿಖರ ಇಲ್ಲೈತಲ್ರಿ, ಇದು ನೂರ ಎಂಬತ್ತು ಅಡಿ ಐತೆ ಅಂತ. ಒಂದು ಸಾವಿರ ವರ್ಷಗಳಷ್ಟು ಹಳೆಯದಾದದ್ದು ಇದು ಸೂರ್ಯ ದೇವಾಲಯ ಕೋರ್ನಾಕ್ನಲ್ಲಿರ್ತಕ್ಕಂಥದ್ದು. ಓಕೆ, ನೆಕ್ಸ್ಟ್ ಬರತ್ರಿ ಗ್ವಾಲಿಯರ್ ಅಥವಾ ಮಧ್ಯಪ್ರದೇಶದ ಗ್ವಾಲಿಯರ್. ಬೃಹದಾಕಾರದ ಗ್ವಾಲಿಯರ್ ಕೋಟೆಯನ್ನು ಭಾರತದ ಕೋಟೆಗಳ ಕೊರಳಹಾರದ ಮುತ್ತು ಎಂದು ಕರೆದಿದ್ದಾರೆ. ಎಸ್, ಇದು ವೆರಿ ವೆರಿ ಇಂಪಾರ್ಟೆಂಟ್ ರೀ. ಯಾಕಂದ್ರೆ ಭಾರತದ ಕೋಟೆಗಳ ಕೊರಳಹಾರದ ಮುತ್ತು ಅಂತ ಕರಿತಕ್ಕಂಥದ್ದು ಯಾವುದು ಅಂತಂದ್ರೆ ಗ್ವಾಲಿಯರ್ ಕೋಟೆ ಅಂತ ಹೇಳ್ತೀವಿ. ಮಧ್ಯಪ್ರದೇಶದ ಗ್ವಾಲಿಯರ್ ಕೋಟೆ. ಇಲ್ಲಿರ್ತಕ್ಕಂತಹ ಯಾರು? ರಾಜ ಮಾನಸಿಂಗನು ತನ್ನ ನೆಚ್ಚಿನ ರಾಣಿ ಯಾರು? ಮೃಗನಯನೆ. ರಾಜ ಮಾನಸಿಂಗನ ನೆಚ್ಚಿನ ರಾಣಿ ಮೃಗನಯನೆಗಾಗಿ ಕಟ್ಟಿಸಿದಂತಹ ಎರಡಂತಸ್ತಿನ ಅರಮನೆ ಇದೆ. ಎಲ್ಲಿ? ಈ ಒಂದು ಮಧ್ಯಪ್ರದೇಶದಲ್ಲಿ ಎರಡು ಅಂತಸ್ತಿನ ಅರಮನೆ ಐತ್ರಿ. ಹೊರಭಾಗದ ಬಂಡೆಗೋಡೆಗಳಲ್ಲಿ ಕೊರೆಯಲಾದಂತಹ ಹಲವಾರು ಮೂರ್ತಿಗಳಲ್ಲಿ ಜೈನ ಮತದ ಪ್ರಥಮ ತೀರ್ಥಂಕರನಾದಂತಹ ಋಷಭನಾಥ ಅಥವಾ ಆದಿನಾಥ ಈ ಮೂರ್ತಿ ಭಾರಿ ಎತ್ತರವಾಗಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಬರ್ತಕ್ಕಂಥದ್ದು ಮೇನ್ ಪಾಯಿಂಟ್, ಭಾರತದ ಕೋಟೆಗಳ ಕೊರಳಹಾರದ ಮುತ್ತು ಅಂತ ನಾವು ಬೃಹದಾಕಾರದ ಗ್ವಾಲಿಯರ್ ಕೋಟೆಯನ್ನು ಕರಿತೀವಿ. ಇಲ್ಲಿರ್ತಕ್ಕಂತಹ ರಾಜ ಮಾನ್ಸಿಂಗ್ ಏನು ಮಾಡ್ತಾನ, ತನ್ನ ನೆಚ್ಚಿನ ರಾಣಿಗಾಗಿ ಎರಡು ಅಂತಸ್ತಿನ ಒಂದು ಅರಮನೆಯನ್ನು ಕೂಡ ಇಲ್ಲಿ ಕಟ್ಟಿಸಿರ್ತಾನೆ. ಹಾಗೆ ಹೊರಭಾಗದಲ್ಲಿರ್ತಕ್ಕಂತಹ ಗೋಡೆಗಳೇನಿರುತ್ತಲ್ಲ, ಆ ಬಂಡೆ ಗೋಡೆಗಳಲ್ಲಿ ಸಾಕಷ್ಟು ಮೂರ್ತಿಗಳನ್ನು ಅವನು ಕೆತ್ತಿಸಿರ್ತಾನೆ. ಅದರಲ್ಲಿ ಜೈನ ಮತದ ಪ್ರಥಮ ತೀರ್ಥಂಕನಾದಂತಹ ಋಷಭನಾಥನ ಮೂರ್ತಿ ಭಾರಿ ಎತ್ತರವಾಗಿದೆ ಅಂತಕ್ಕಂಥದ್ದು. ಓಕೆನಾ, ಕ್ಲಿಯರ್ ಆಯ್ತಾ? ನೆಕ್ಸ್ಟ್ ಬರತ್ರಿ ರಾಜಸ್ಥಾನದ ಜೈಪುರ. ರಾಜಸ್ಥಾನದಲ್ಲಿರ್ತಕ್ಕಂತಹ ಜೈಪುರವನ್ನು ನಾವು ಗುಲಾಬಿ ನಗರ ಅಂತ ಕರಿತೀವಿ. ಸಿಂಗಲ್ ಲೈನ್ ಕೂಡ ನಿಮ್ಗೆ single question, one mark question ಆಗಿರತ್ತೆ. ಇವನ್ ಪ್ರತಿಯೊಂದು ವಿಡಿಯೋದೊಳಗೂ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ ಕ್ಲಾಸ್ ಒಳಗೆ. ಲೈನ್ ಬೈ ಲೈನ್ ನೀವು ಓದ್ಕೊಳ್ರಿ, ಪ್ರಶ್ನೆ ಮಾಡ್ಕೊತ ಓದ್ಕೊಳ್ರಿ, ಭಾರಿ ನಿಮ್ಗೆ ಅರ್ಥ ಆಗತ್ತೆ ಆ್ಯಂಡ್ ನೆನಪು ಕೂಡ ಉಳಿಯುತ್ತೆ. ಹಾಗಾದರೆ ಗುಲಾಬಿ ನಗರ ಅಂತ ಯಾವುದಕ್ಕೆ ಕರಿತೀವಿ ರೀ? ಜೈಪುರವನ್ನು. ಏಕೆಂದರೆ ಇಲ್ಲಿರ್ತಕ್ಕಂತಹ ಕಟ್ಟೆಗಳ ಸಾರಿ ಕಟ್ಟಡಗಳ ಬಣ್ಣ ಯಾವ ರೀತಿ ಇರುತ್ತೆ ಅಂದ್ರೆ ಗುಲಾಬಿ ಬಣ್ಣ ಇರುತ್ತೆ. ಜೈಪುರ ಪ್ರಪಂಚದ ಸುಂದರ ನಗರಗಳಲ್ಲಿ ಒಂದು ಅಂತಕ್ಕಂತಹ ಹೊಗಳಿಕೆಗೆ ಅದು ಪಾತ್ರ ಆಗೈತಿ. ಸೊ ಐದು ಅಂತಸ್ತುಗಳನ್ನು ಹೊಂದಿದಂತಹ ಒಂದು ಹವಾ ಮಹಲ್ ಕೂಡ ಈ ಜೈಪುರದೊಳಗೆ ಐತಿ. ಅದು ಅತ್ಯಂತ ಆಕರ್ಷಕವಾದಂತಹ ಕಟ್ಟಡ ಅಂತ ಕೂಡ ಅನಿಸ್ಕೊಂಡೈತಿ. ಕ್ಲಿಯರ್ ಆಯ್ತಲ್ವಾ? ಇಲ್ಲಿ ಗುಲಾಬಿ ನಗರ ಅಂತ ಜೈಪುರವನ್ನು ಯಾಕೆ ಕರೀತಾರೆ? ಅಲ್ಲಿ ಇರ್ತಕ್ಕಂತಹ ಎಲ್ಲ ಕಟ್ಟಡಗಳು ಏನಿರುತ್ತೆ, ಗುಲಾಬಿ ಬಣ್ಣದಿಂದ ಕೂಡಿರ್ತವು. ಸುಂದರ ನಗರಗಳಲ್ಲಿ ಅಂತ ಸುಂದರವಾದಂತಹ ನಗರಗಳಲ್ಲಿ ಜೈಪುರ ಕೂಡ ಒಂದು ಅಂತ ಹೊಗಳಿಕೆಗೆ ಇದು ಪಾತ್ರ ಆಗೈತಿ. ಇಲ್ಲಿ ಹವಾಮಹಲ್ ಅಂತಕ್ಕಂತಹ ಒಂದು ಐದು ಅಂತಸ್ತಿನ ಒಂದು ಮಹಲ್ ಅಥವಾ ಕಟ್ಟಡ ಕೂಡ ಇಲ್ಲಿ ಆಕರ್ಷಕವಾದಂಥದ್ದು ಇರುತ್ತೆ. ಓಕೆ, ಎಸ್, ಇಲ್ಲಿ ನೋಡ್ಕೊಳ್ರಿ. ವಾವ್, ಎಷ್ಟು ಚೆನ್ನಾಗೈತೆ ನೋಡ್ರಿ ಇದು. ಭಾ ಭಾರತದ ಕೋಟೆಗಳ ಕೊರಳಹಾರದ ಮುತ್ತು ನೋಡ್ರಿ ಹೆಂಗೈತಿ, ಕೊರಳಹಾರದ ಮುತ್ತು ಇದ್ದಂಗನ ಐತಿ ಇದು ಚೆನ್ನಾಗಿ. ಸೊ ಹಾಗಾಗಿ ಇದನ್ನು ಕೋಟೆಗಳ ಒಂದು ಕೊರಳಹಾರದ ಮುತ್ತು ಅಂತಾನೆ ಕರೀತಾರೆ ಗ್ವಾಲಿಯರ್ ಕೋಟೆ. ಸೊ ನೆಕ್ಸ್ಟ್ ಈ ಕಡೆ ಬರ್ತಕ್ಕಂಥದ್ದು ಹವಾ ಮಹಲ್, ಜೈಪುರದ ಹವಾ ಮಹಲ್. ಓಕೆನಾ, ಇದು ನೋಡ್ರಿ one two three four and five, ಐದು ಅಂತಸ್ತುಗಳನ್ನು ಉಳ್ಳಂತಹ ಆಕರ್ಷಕವಾದಂತಹ ಕಟ್ಟಡ ಹವಾ ಮಹಲ್ ಕಟ್ಟಡ ಜೈಪುರದಲ್ಲಿ. ಸೊ ಹಾಗೆ ಇದಕ್ಕೆ ಗುಲಾಬಿ ಬಣ್ಣ ಐತೆ ನೋಡ್ರಿ. ಓಕೆ, ನಮಗಿಲ್ಲಿ ಫೋಟೋದೊಳಗೆ ಸ್ವಲ್ಪ ಲೈಟ್ ಅಂತ ಅನ್ನಿಸ್ಬೋದು, ಬಟ್ ಅದು ಗುಲಾಬಿ ಐತಿ. ಅಲ್ಲಿರ್ತಕ್ಕಂತಹ ಎಲ್ಲ ಕಟ್ಟಡಗಳು ನಮಗೆ ನೋಡಲಿಕ್ಕೆ ಗುಲಾಬಿ ಕಲರಲ್ಲಿ ಕಾಣೋದ್ರಿಂದ ಅದನ್ನ ಗುಲಾಬಿ ನಗರ ಅಂತ ಕರೀತಾರೆ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ರಾಜಸ್ಥಾನದ ಉದಯಪುರ. ರಾಜಸ್ಥಾನದ ಉದಯಪುರ ಭಾರತದ ರಮಣೀಯ ನಗರವಾದಂತಹ ಈ ಉದಯಪುರದಲ್ಲಿನ ಅರಮನೆ ರಾಜಸ್ಥಾನದಲ್ಲಿಯೇ ದೊಡ್ಡದು ನೋಡ್ರಿ.
ಭಾರತದ ರಮಣೀಯ ನಗರವಾದಂತಹ ಈ ಉದಯಪುರದೊಳಗೆ ರಾಜಸ್ಥಾನದಲ್ಲೇ ದೊಡ್ಡದಾದಂತಹ ಒಂದು ಅರಮನೆ ಐತಿ. ಸೊ ನೆಕ್ಸ್ಟ್ ಇಲ್ಲಿ ಬರ್ತಕ್ಕಂಥದ್ದು ಚಿಕಣಿ ಚಿತ್ರಗಳು. ಚಿಕಣಿ ಅಂದ್ರೆ ಏನು ನೋಡ್ತಾ ಹೋಗೋಣ. ರಜಪೂತರು ಭಿತ್ತಿ ಮತ್ತು ಚಿಕಣಿ ವರ್ಣಚಿತ್ರಗಳನ್ನು ಪ್ರೋತ್ಸಾಹಿಸಿದರು. ಮೇ ಬಿ ಯಾವಾಗ ಒಂದ್ಸರಿ ಇದು ಚಿಕಣಿ ಅಂದರೆ ಏನು ಅಂತ ಏನೋ ಕ್ವಶನ್ ಆದಂಗಿತ್ತು ಭಾಳ ದಿನದ ಹಿಂದೆ. ಹಾಗಾದರೆ ರಜಪೂತರು ಭಿತ್ತಿ ಮತ್ತು ಚಿಕಣಿ ವರ್ಣಚಿತ್ರಗಳನ್ನು ಪ್ರೋತ್ಸಾಹಿಸಿದರು. ಹಾಗಾದರೆ ಚಿಕಣಿ ಅಂದರೆ ಏನು ನೋಡ್ರಿ. ಚಿಕಣಿ ಚಿತ್ರ ಅಂದರೆ ನಾಜೂಕಾಗಿ ಚಿತ್ರಿಸಿದಂತಹ ಕಿರುಚಿತ್ರ. ವಾವ್, ಸೂಕ್ಷ್ಮವಾದಂತಹ ಒಂದು ಚಿತ್ರ ಆಗಿರತ್ತೆ. ದೇವಾಲಯ, ಅರಮನೆ, ಕೋಟೆಗಳ ಗೋಡೆಗಳು ಹಾಗೂ ಪುಸ್ತಕಗಳಲ್ಲಿರ್ತಕ್ಕಂತಹ ಅಲಂಕಾರ ಚಿತ್ರಗಳನ್ನು ಕಲಾವಿದರು ರಚಿಸಿದರು. ಯಾವುದರ ಮುಖಾಂತರ? ಈ ಒಂದು ಚಿಕಣಿ ಚಿತ್ರದ ಮುಖಾಂತರ. ಸೊ ಇಲ್ಲಿ ನೋಡ್ತಾ ಇದ್ದೀರಿ ನೋಡ್ರಿ, ಇದು ಉದಯಪುರದ ಒಂದು ಅರಮನೆ, ಅತ್ಯಂತ ಆಕರ್ಷಕವಾದಂತಹ ಕಟ್ಟಡ ಆಗಿರತ್ತೆ. ನೆಕ್ಸ್ಟ್ ಇಲ್ಲಿ ಕಾಣ್ಲಿಕ್ಕೆ ಸಿಗತ್ತ ರಜಪೂತರ ಚಿಕಣಿ ಚಿತ್ರ. ನೋಡ್ರಿ, ಚಿಕ್ಕ ಚಿಕ್ಕದಾದಂತಹ ಎಷ್ಟು ಸೂಕ್ಷ್ಮವಾದಂತಹ ರೀತಿಯಲ್ಲಿ ಇದನ್ನು ಕೆತ್ತಿರ್ತಾರೆ ಅಂತಕ್ಕಂಥದ್ದು. ಸ್ವಲ್ಪ ಜೂಮ್ ಮಾಡಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಶಿವ ಕೂತ್ಕೊಂಡಿದ್ದಾನೆ. ಶಿವನ ಸುತ್ತಲೂ ನೋಡ್ರಿ ಯಾವ ರೀತಿ ಎಲ್ಲ ಈ ಚಿತ್ರವನ್ನು ಬಿಡಿಸಿದ್ದಾರೆ ಅಂತಕ್ಕಂಥದ್ದು. ಸೊ ಇಲ್ಲಿ ಕೂಡ ಸಾಕಷ್ಟು ಚಿತ್ರಗಳು ಚಿಕ್ಕ ಚಿಕ್ಕದಾಗಿರ್ತಕ್ಕಂಥದ್ದು, ಹೌದಲ್ವಾ? ಆನಂತರ ಇಲ್ಲಿ ಅಶ್ವ ಇದೆ. ವಾವ್, ತುಂಬ ಚೆನ್ನಾಗಿರ್ತಕ್ಕಂತಹ ಒಂದು ಚಿತ್ರ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಈ ರಜಪೂತರ ಕಾಲದಲ್ಲಿ ಬರ್ತಕ್ಕಂತಹ ಒಂದು ಸಾಹಿತ್ಯ ಬರತ್ರಿ. ಸಾಹಿತ್ಯ ಯಾವ ರೀತಿ ಇರುತ್ತಾ ಅಂತಂದ್ರೆ ರಜಪೂತರ ಕಾಲದಲ್ಲಿ ಸಂಸ್ಕೃತ ಸಾಹಿತ್ಯ ಹುಲುಸಾಗಿ ಬೆಳೆದಿತ್ತು. ಇಲ್ಲಿ ಗುಜರಾತಿ, ಹಿಂದಿ, ರಾಜಸ್ಥಾನಿ ಭಾಷೆಗಳು ಅಭಿವೃದ್ಧಿಯನ್ನು ಹೊಂದಿದ್ವು. ಹಾಗಾದರೆ ಗುಜ್ ಎಲ್ಲಿ ರಜಪೂತರ ಕಾಲದೊಳಗೆ ಯಾವ್ಯಾವ ಭಾಷೆಗಳು ಅಭಿವೃದ್ಧಿಗೊಂಡಿದ್ವು ಅಂತಂದ್ರೆ ಗುಜರಾತಿ, ಹಿಂದಿ, ರಾಜಸ್ಥಾನಿ, ಇವನ್ನ ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಇಲ್ಲಿ ಬರ್ತಾನ ಚಾಂದ್ ಬರ್ದಾಯಿ. ಇವನು ಪೃಥ್ವಿರಾಜ್ ರೂಸೋ ಅಂತಕ್ಕಂತಹ ಒಂದು ಹಿಂದಿ ಕೃತಿಯನ್ನು ಬರೀತಾನ. ಚಾಂದ್ ಬರ್ದಾಯಿ ಪೃಥ್ವಿರಾಜ್ ರಾಸೋ ಈ ಒಂದು ಕಾಲದ ಪ್ರಸಿದ್ಧ ಹಿಂದಿ ಕೃತಿಯಾಗಿರುತ್ತೆ. ರಜಪೂತ ದೊರೆಗಳಲ್ಲಿ ಅನೇಕ ಮಂದಿ ಸ್ವತಃ ವಿದ್ವಾಂಸರಾಗಿರ್ತಾರೆ. ಓಕೆ, ಇಲ್ಲಿ ಸ್ವತಃ ತಾವೇ ವಿದ್ವಾಂಸರಾಗಿರ್ತಾರೆ. ಅದಾದ ನಂತರ ಇಲ್ಲಿ ಕವಿಗಳಿಗೆ ಆಶ್ರಯವನ್ನು ಕೂಡ ನೀಡಿರ್ತಾರೆ. ಅದರೊಳಗೆ ಯಾರು ಬರ್ತಾನ ಅಂತಂದ್ರೆ ಜಯದೇವ ಬರ್ತಾನ. ಗೀತ ಗೋವಿಂದ ಅಂತಕ್ಕಂಥದ್ದು ಜಯದೇವ ಬರ್ತಕ್ಕಂತಹ ಒಂದು ಕೃತಿಯಾಗಿರತ್ತ. ಕವಿಸೇನರ ಆಸ್ಥಾನದಲ್ಲಿ ಇವನು ಇರ್ತಾನೆ. ನಳಂದ, ಕಾಶಿ, ವಿಕ್ರಮಶೀಲ, ಉಜ್ಜಯಿನಿ ಮುಂತಾದ ಪ್ರಾಚೀನ ಕೇಂದ್ರಗಳಿಗೆ ರಜಪೂತರು ಏನು ಮಾಡಿದರು, ಬೆಂಬಲವನ್ನು ನೀಡಿದ್ರು ಅಂತಕ್ಕಂಥದ್ದು. ಸೊ ತುಂಬಾ ಸುಂದರವಾದಂತಹ ಒಂದು ಮನೆತನ ರಜಪೂತರದ್ದು. ಸೊ ಇಲ್ಲಿ ಕೂಡ ನೀವು ಕಾಣ್ತೀರಿ ಗೂರ್ಜರು, ಪ್ರತಿಹಾರರು ಎಲ್ಲರದ್ದು ಕೂಡ ಇಲ್ಲಿ ನಿಮಗೆ ರಜಪೂತರು ಮತ್ತು ಸಮಕಾಲೀನ ರಾಜ್ಯಗಳ ಬಗ್ಗೆ ಮಾಹಿತಿ ಒದಗಿ ಬರುತ್ತೆ ಅಂತಕ್ಕಂಥದ್ದು.
ಎಸ್, ನೆಕ್ಸ್ಟ್ ನಿಮಗೆ ಇಲ್ಲಿ ಕಾಣಲಿಕ್ಕೆ ಸಿಗುತ್ತಾ ರಜಪೂತರ ಮನೆತನಗಳು. ಎಸ್, ರಜಪೂತರ ಮನೆತನಗಳಲ್ಲಿ ನಿಮಗೆ ಗೂರ್ಜರು, ಪಾಲರು, ಚೌಹಾಣರು ಮತ್ತು ಗುಹಿಲರು ನಿಮಗೆ ಕಾಣಲಿಕ್ಕೆ ಸಿಗ್ತಾರೆ. ಸೊ ಇವ್ರುಗಳನ್ನ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ರಜಪೂತ ಮನೆತನಗಳಲ್ಲಿ ಯಾರ್ಯಾರು ಬರ್ತಾರೆ ಅಂತ ನೋಡಿದ್ವಿ. ಸೊ ಅವ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ಖಂಡಿತ ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ಒದಗಿಸ್ಕೊಡ್ತೀನಿ. ಅದಾದ ನಂತರ ನಿಮಗೆ ಅಹೋಮರು ಬರ್ತಾರೆ. ಸೊ ಅಹೋಮ ರಾಜವಂಶದ ಬಗ್ಗೆನೂ ಕೂಡ ನಿಮಗೆ ಸ್ವಲ್ಪ ಮಾಹಿತಿಯನ್ನು ತಿಳಿಸ್ಕೊಟ್ರೆ ಸೊ ಈ ಒಂದು ಚಾಪ್ಟರ್ ನಿಮಗೆ ಕಂಪ್ಲೀಟಾಗಿ ಮುಗ್ದಾಗತ್ತೆ. ಎಸ್, ಹಾಗಾದರೆ ಅಹೋಮ ರಾಜವಂಶ ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ತಗೊಳ್ತೀನಿ. ಸೊ ಈ ಒಂದು ಕ್ಲಾಸ್ ನಿಮಗೆ ಖಂಡಿತ ಇಷ್ಟ ಆಗಿದ್ದರೆ ಗೊತ್ತಲ್ವಾ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಟೆಲಿಗ್ರಾಮ್ಗೆ ಜಾಯ್ನ್ ಆಗಿರಿ. Thank you so much. Next ಕ್ಲಾಸಲ್ಲಿ ಮತ್ತೆ ಸಿಗ್ತೀನಿ.